ರಿಲಯನ್ಸ್ ಡಿಟಿಎಚ್ ಶೀಘ್ರದಲ್ಲೇ ಆರಂಭ, 90 ದಿನ ಉಚಿತ, ತಿಂಗಳಿಗೆ 180 ರೂಪಾಯಿ. ರಿಲಯನ್ಸ್ jio ಈಗಿನ್ನು ಸದ್ಯದಲ್ಲೇ ಡಿಜಿಟಲ್ ಸ್ಯಾಟಲೈಟ್ ಸೇವಾ ರಂಗವನ್ನ ಪ್ರವೇಶಿಸಲಿದೆ. jio dth ಸೆಟಪ್ ಬಾಕ್ಸ್ಗಳು ಈಗಾಗಲೇ ಸಿದ್ಧವಾಗಿವೆ. ಅಂತೆಯೇ ರಿಲಯನ್ಸ್ jio ಕಂಪನಿ ಈ ಏಪ್ರಿಲ್ ತಿಂಗಳಲ್ಲೇ ಡಿಜಿಟಲ್ ಸ್ಯಾಟಲೈಟ್ ಸೇವಾ ಕ್ಷೇತ್ರಕ್ಕೆ ಇಳಿಯುವುದು ನಿಶ್ಚಿತವೆನಿಸಿದೆ. jio dth ಸೇವೆಯನ್ನ ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್ ಅಥವಾ ಆಪಲ್ ಸೆಟಪ್ ಬಾಕ್ಸ್ ಮೂಲಕ ಪಡೆಯಬಹುದಾಗಿದೆ. ತಿಂಗಳಿಗೆ 180 ರೂಪಾಯಿಗಳ ಕನಿಷ್ಠ ದರದೊಂದಿಗೆ ಆರಂಭವಾಗುವ ವಿವಿಧ ಪ್ಲಾನ್ಗಳನ್ನ ಬಳಕೆದಾರರು ಸೇರಿಕೊಳ್ಳಬಹುದಾಗಿದೆ. ಬಳಕೆದಾರರು ತಮ್ಮ ಟಿವಿಯಲ್ಲಿ ರಿಲಯನ್ಸ್ ಪ್ಯಾಕೇಜ್ ಮೂಲಕ ಯಾವುದೇ ಚಾನೆಲ್ಗಳನ್ನ ವೀಕ್ಷಿಸಬಹುದು. jio dth ಸೆಟಪ್ ಬಾಕ್ಸ್ ಮತ್ತು jio ಬ್ರಾಡ್ಬ್ಯಾಂಡ್ ಮೂಲಕ ಚಾಲನೆಗೊಳ್ಳುತ್ತದೆ ಮತ್ತು ಇದಕ್ಕೆ 1 Gbps ವರೆಗೆ ಸ್ಟ್ರೀಮಿಂಗ್ ಸ್ಪೀಡ್ ಇರುತ್ತದೆ. ವರದಿಗಳ ಪ್ರಕಾರ dth ಸ್ಯಾಟಲೈಟ್ ಸೇವೆಯನ್ನ ರಿಲಯನ್ಸ್ jio ತನ್ನ ಗ್ರಾಹಕರಿಗೆ welcome offer promotion ಮೂಲಕ 90 ದಿನಗಳಿಗೆ ಉಚಿತವಾಗಿ ನೀಡಲಿದೆ. jio ಸ್ಯಾಟಲೈಟ್ ಸೇವೆಯು 50ಕ್ಕೂ ಹೆಚ್ಚು HD ಚಾನೆಲ್ಗಳನ್ನ ಸೇರಿದಂತೆ 300ಕ್ಕೂ ಹೆಚ್ಚು ಚಾನೆಲ್ಗಳನ್ನ ಒಳಗೊಂಡಿರುತ್ತವೆ ಎನ್ನಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.